ರಾಜ್ಯ ಬಿಜೆಪಿಯಲ್ಲಿ ಬಂಡಾಯ ಅನ್ನೋದಿದೆಯಲ್ಲ, ಅದು ವಿಶೇಷವಾಗಿ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿನಿತ್ಯವೂ ಕೂಡ ಒಬ್ಬರ ವಿರುದ್ಧ ಮತ್ತೊಬ್ಬರು ಆರೋಪವನ್ನು ಮಾಡ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷರ ವಿರುದ್ಧ ಆರೋಪ ಮಾಡುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯಲ್ಲ. ಈ ಬಣಬಡಿದಾಟದ ಕ್ಲೈಮ್ಯಾಕ್ಸ್ ಮೋಸ್ಟ್ಲಿ ಹತ್ರ ಬಂದಂಗೆ ಕಾಣಿಸ್ತಾ ಇದೆ. ರೆಬಲ್ ಲೀಡರ್ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ಯತ್ನಾಳ್ಗೆ ಮತ್ತೊಂದು ನೋಟಿಸನ್ನು ಜಾರಿ ಮಾಡಿದೆ. ಅದು ಕೂಡ 3 ದಿನಗಳಲ್ಲಿ ಉತ್ತರವನ್ನು ಕೊಡಬೇಕು, 72 ಗಂಟೆಗಳ ಒಳಗಾಗಿ ಉತ್ತರ ಕೊಡಬೇಕು ಅಂತ ಖಡಕ್ ಸೂಚನೆಯನ್ನು ಕೊಟ್ಟಿದೆ. ಈ ಹಿಂದಿನ ನೋಟಿಸ್ ನಂತರವೂ ಕೂಡ ಯಾವುದೇ ನಡವಳಿಕೆ ಸರಿಯಾಗಿಲ್ಲ. ಈ ಹಿನ್ನೆಲೆ ಮತ್ತೊಮ್ಮೆ ಕೇಂದ್ರ ಶಿಸ್ತು ಸಮಿತಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ನೋಟಿಸನ್ನು ಕೊಡಲಾಗಿದೆ. ದೆಹಲಿಯಲ್ಲಿ ಇರುವಾಗಲೇ ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ. ಇದಕ್ಕೆ ಯಾವ ರೀತಿಯ ಉತ್ತರವನ್ನು ಕೊಡ್ತಾರೆ ಅಂತ ನೋಡಬೇಕಾಗುತ್ತೆ. ಜೊತೆಗೆ ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿದ್ರೆ ಇವಿಷ್ಟು ಇಲ್ಲಿವರೆಗೆ ಒಂದು 100 ಬಾರಿ ಕ್ರಮ ಆಗಬಹುದಾಗಿತ್ತೇನೋ. ಬಿಜೆಪಿ ಶಿಸ್ತಿನ ಪಕ್ಷ, ಬಿಜೆಪಿ ಅತ್ಯಂತ ಶಿಸ್ತಿನ ಪಕ್ಷ, ಯಾವುದೇ ರೀತಿಯ ಅಶಿಸ್ತನ್ನು ಸಹಿಸಿಕೊಳ್ಳುವುದಿಲ್ಲ. ಆದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಂಥ ಸಂದರ್ಭದಿಂದ ಇಲ್ಲಿಯವರೆಗೂ ಕೂಡ ನಿರಂತರವಾಗಿ ಯಡಿಯೂರಪ್ಪ ಅವರ ವಿರುದ್ಧ ವಾಗ್ದಾಳಿ ಮಾಡಿದಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಬಸನಗೌಡ ಪಾಟೀಲ್ ಯತ್ನಾಳ್ ಮುಖ್ಯಮಂತ್ರಿಗಳ ಕುರ್ಚಿ 2,500ಕ್ಕೆ ಸೇಲಿದೆ ಎನ್ನುವ ವಿಚಾರವನ್ನು ಬಿಜೆಪಿಯ ಆಂತರಿಕ ವಿಚಾರವನ್ನು ಕೂಡ ಅವರು ಬಹಿರಂಗಪಡಿಸಿದ್ರು. ಜೊತೆಗೆ ಬಿಜೆಪಿ ನಾಯಕರ ವಿರುದ್ಧ ಮಾತನಾಡ್ತಾ ಮಾತನಾಡ್ತಾ ಬಿಜೆಪಿಯ ಡ್ಯಾಮೇಜ್ಗೂ ಕೂಡ ಅವರು ಕಾರಣರಾಗಿದ್ದರು. ಅದನ್ನು ಸ್ವತಃ vijayendra ಒಪ್ಕೊಂಡಿದ್ರು. ಇದೀಗ ಅವರ ಮೇಲೆ ಕ್ರಮ ಆಗಬೇಕು ಆಗಬೇಕು ಅಂತ ಹೇಳಿ ಅನೇಕ ಜನ ಕಾಯ್ತಾ ಇದ್ದಾರೆ. ಬಟ್ ಕ್ರಮದ ಸೂಚನೆ ಅಂತ ಅಂದುಕೊಳ್ಬೇಕಾ ಗೊತ್ತಿಲ್ಲ. ಯಾಕಂದರೆ ಹಿಂದೆಯೂ ನೋಟಿಸ್ ಕೊಟ್ಟಿದ್ರು, ಹಿಂದೆ ನೋಟಿಸ್ ಕೊಟ್ಟಿದ್ದಾಗ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್. ಆನಂತರ ಏನಾಯಿತು? ಅಗೇನ್ ಮತ್ತೆ ಯಥಾ ರಾಜ ತಥಾ ಪ್ರಜಾ ಅನ್ನೋ ರೀತಿಯಲ್ಲಿ ಹೋಯಿತು. ಅಗೇನ್ ಮತ್ತೆ vijayendra ವಿರುದ್ಧ ನಿರಂತರವಾದ ವಾಗ್ದಾಳಿ ನಡೀತಾ ಇತ್ತು. ಈಗಲೂ ಕೂಡ ಮತ್ತೊಂದು ನೋಟಿಸ್, ಉತ್ತರ ಕೊಡಿ ಅಂತ ಹೇಳಿದ್ದಾರೆ. ಉತ್ತರ ಕೊಟ್ಟಿದ್ದೇ ಆದರೆ ಏನಂತ ಉತ್ತರ ಕೊಡ್ತಾರೆ? ಹೈಕಮಾಂಡ್ ಅದಕ್ಕೆ ಯತ್ನಾಳ್ ಉತ್ತರಕ್ಕೆ ಸಮಾಧಾನಗೊಳ್ಳುತ್ತಾ? ಯತ್ನಾಳ್ ಬಾಯಿಗೆ ಬೀಗ ಹಾಕುವಲ್ಲಿ ಹೈಕಮಾಂಡ್ ಯಶಸ್ವಿ ಆಗುತ್ತಾ? ಯತ್ನಾಳ್ ಮತ್ತೊಮ್ಮೆ ಯಾವ ಆರೋಪವನ್ನು, ಯಾವುದೇ ರೀತಿಯ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟನ್ನು ಕೊಡದೇ ರೀತಿಯಲ್ಲಿ ನೋಡ್ಕೊಳ್ಳುತ್ತಾ ಗೊತ್ತಿಲ್ಲ. ಬಟ್ ನೋಟಿಸ್ ಅಂತೂ ಕೊಟ್ಟಿದೆ. ಹೀಗಾಗಿ ಯತ್ನಾಳ್ ವಿರೋಧಿ ಬಣದಲ್ಲಿ ನೋಟಿಸ್ ಕೊಟ್ಟಿದ್ದಕ್ಕೇನೆ ಒಂದು ರೀತಿಯ ಸಂತೋಷ ಮನೆ ಮಾಡಿದೆ.